ನಾನು ಲತಾ, ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು dengue ಜ್ವರ ಮತ್ತು ವೈಟ್ ಪ್ಲೇಟ್ಲೆಟ್ಸ್ಗೆ ಈ ಮನೆಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ, ಎಲ್ಲರಿಗೂ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬೇರೆಯವ್ರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ.
ಇವತ್ತಿನ ವಿಡಿಯೋದಲ್ಲಿ ನಾನು dengue ಜ್ವರಕ್ಕೆ ಮನೆಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮನೆಮದ್ದು ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ. ಈ ಗಿಡದ ಎಲೆ ನೀವು ಎಲ್ಲ ಕಡೆನೂ ನೋಡಿರ್ತೀರಾ ಅನ್ಕೊಳ್ತೀನಿ. ನೋಡಿ, ನಮ್ಮ ಅಕ್ಕಪಕ್ಕದಲ್ಲೇ ಇರುತ್ತೆ ಪಪ್ಪಾಯ ಎಲೆ ಇದು. ಕರ್ನಾಟಕದಲ್ಲಿ ಎಲ್ಲ ಕಡೆನೂ dengue ಜ್ವರ ತುಂಬ ಹರಡ್ತಾ ಇದೆ. ಎಲ್ಲ ಕಡೆನೂ ನಾವು ನೋಡ್ತಾ ಇದ್ದೀವಿ, ಈಗ ನೀವು ನೋಡ್ತಾ ಇರಬಹುದು. ಹಾಗಾಗಿ ನಾನು ಮನೆ ಮದ್ದನ್ನು ನಿಮಗೆ ತುಂಬ ದಿನದಿಂದ ಈ ವಿಡಿಯೋ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೆ. ಯಾಕಂದರೆ ಇದರಿಂದ ನನಗೆ ತುಂಬ ಉಪಯೋಗವಾಗಿದೆ. ನೀವು ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ. ಅದ್ರ ಜೊತೆಗೆ ಪಪ್ಪಾಯದ ಎಲೆ ರಸದ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮಗೆ ವೈಟ್ ಪ್ಲೇಟ್ಲೆಟ್ಸ್ ಜಾಸ್ತಿ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ. ಯಾಕಂದರೆ ನಾನಿದು ನಮ್ಮನೇಲಿ ಟ್ರೈ ಮಾಡಿದ್ದೀನಿ, ನಮ್ಮನೆಯವ್ರಿಗೆ ಆಗಿರೋದ್ರಿಂದ ನನಗೆ ಆಗಿರೋ ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಉಪಯೋಗವಾಗಲಿ ಅಂತ ಹೇಳಿ ನಾನು ಇದ್ರ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟು ಎಲೆ ಬೇಕಿಲ್ಲ, ಒಂದು ಎಲೆ ಇದ್ದರೆ ಸಾಕು. ನಾನು ಇದು ಯಾವ ಥರ ಪ್ರಿಪೇರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ನೀಟಾಗಿ ಫಸ್ಟು ವಾಶ್ ಮಾಡ್ಕೋಬೇಕಾಗುತ್ತೆ. ನಾವು ಎರಡೂ ಕಡೆನೂ ನೀಟಾಗಿ ವಾಶ್ ಮಾಡಿ ತಂದಿದ್ದೀನಿ ನಾನು. ಈಗ ನೋಡಿ, ಡ್ರೈ ಮಾಡಿದ್ದೀನಿ, ವಾಶ್ ಮಾಡಿ ಡ್ರೈ ಮಾಡಿದ್ದೀನಿ ನೀಟಾಗಿ. ಹೀಗೆ ನೋಡ್ತಾ ಇರ್ಬೋದು. ಒಂದು ಎಲೆ ಇದ್ರೆ ಸಾಕು, ಜ್ಯೂಸ್ ತುಂಬ ಬರುತ್ತೆ ಇದರಲ್ಲಿ. ಬಟ್ ಎಷ್ಟು ಕುಡಿಬೇಕು ಅಂತ ಹೇಳಿ ಮತ್ತೆ ಮುಂದೆ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಇದು ಯಾವ ಥರ ಪ್ರಿಪೇರ್ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹೀಗೆ ನಾನೆಲ್ಲ ವಾಶ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಮುಂಚೆನೆ ನಿಮಗೆ ತೋರಿಸ್ಲಿಲ್ಲ ವಾಶ್ ಮಾಡೋದು. ವಾಶ್ ಮಾಡಿ ಡ್ರೈ ಮಾಡಿದ್ದೀನಿ ನಾನು. ಕಾಟನ್ ಬಟ್ಟೆನಲ್ಲಿ ಡ್ರೈ ಮಾಡ್ಕೊಳ್ಳಿ. ಇದು ನೋಡಿ, ಇದು ಪೂರ್ತಿ ಎಲೆ ಹಾಕಬಾರ್ದು. ಇದು ನೋಡಿ, ಇದನ್ನು ತೆಗೆದ್ಬಿಡೋದು ಫಸ್ಟಿಗೆ. ತೆಗ್ದಾದ್ಮೇಲೆ ಒಂದೊಂದನ್ನೇ ಹೀಗೆ ಕಟ್ ಮಾಡ್ಕೊಳ್ಳೋದು. ಇದು ಮಧ್ಯದಲ್ಲಿ ಒಂದು ದಂಟು ಬರುತ್ತಲ್ವಾ, ಈ ಥರ ನೋಡ್ತಾ ಇರ್ಬೋದು. ಈ ದಂಟು ಮಾತ್ರ ನಾವು ಯೂಸ್ ಮಾಡಬಾರ್ದು, ಬರೇ ಎಲೆ ಮಾತ್ರ ಯೂಸ್ ಮಾಡಬೇಕು ನಾವು. ಇದನ್ನು ಹೀಗೆ ಕೈಯಿನ ಹೆಲ್ಪಿಂದ ಹೀಗೆ ನೀಟಾಗಿ ಕಟ್ ಮಾಡಿದ್ರೆ ಆಯಿತು. ನೋಡಿ, ಹೀಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಲ್ವಾ, ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ ಹೀಗೆ. ಈಗಂತೂ ಎಲ್ಲರಿಗೂ ಎಷ್ಟು ಪ್ರಾಬ್ಲಮ್ ಅನಿಸ್ಬಿಡ್ತಾ ಇದೆ ಅಂದರೆ, ಪಾಪ dengue ಜ್ವರದಿಂದ ತುಂಬ ಪ್ರಾಬ್ಲಮ್ ಸಫರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವಿಡಿಯೋ ನಿಮಗೆ ತುಂಬ ಉಪಯೋಗವಾಗುತ್ತಂತ ನಾನು ಅನ್ಕೊಳ್ತಾ ಇದ್ದೀನಿ. ಅದಕ್ಕೆ ಈ ವಿಡಿಯೋ ತೋರಿಸ್ಬೇಕು ಅಂತಲೇ ನಾನು ಹೇಳಿ ನಿಮಗೋಸ್ಕರ ಮಾಡ್ತಾ ಇದ್ದೀನಿ.
ನೋಡಿ, ನಾನು ಈ ಥರ ಎಲ್ಲ ಹಿಂದ್ಗಡೆದೆಲ್ಲ ದಂಟೆಲ್ಲ ತೆಗೆದ್ಬಿಟ್ಟಿದ್ದೀನಿ ನೀಟಾಗೆ. ಇದು ಚಿಕ್ಕದಿದ್ರೇನೂ ಆಗಲ್ಲ, ಎಲ್ಲ ತುಂಬ ದಂಟಿರೋದನ್ನು ನೀಟಾಗಿ ತೆಗಿಬೇಕಾಗುತ್ತೆ. ಇದು ನೀವು ತುಂಬ ದೊಡ್ಡದು ಎಲೆ ತಗೋಬಾರ್ದು, ತುಂಬ ಬಲ್ತಿರೋ ಎಲೆನೂ ತಗೋಬಾರ್ದು. ಎಳೆಯದಾಗಿರುತ್ತಲ್ವ ಆ ಎಲೆ ತಗೋಬೇಕು. ಆ ಎಲೆಯಿಂದ ರಸನೂ ಚೆನ್ನಾಗಿ ಬರುತ್ತೆ, ಅದರಲ್ಲಿ ಮೆಡಿಸಿನ್ ಪ್ರಾಪರ್ಟಿನೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರದ ಎಲೆನೇ ಚೂಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು ಕುಟಾಣಿ ಇತ್ತು ನಮ್ಮ ಮನೆಯಲ್ಲಿ, ನಾನು ಕುಟಾಣಿ ತಗೊಂಡಿದ್ದೀನಿ. ಇದರಲ್ಲಿ ಕುಟ್ಕೋಬೇಕು, ಮಿಕ್ಸಿ ಮಾಡ್ಕೋಬಾರ್ದು. ಮಿಕ್ಸಿ ಮಾಡ್ಕೊಂಡ್ರೆ ಇದರಲ್ಲಿರೋ ಮೆಡಿಸಿನ್ ಪ್ರಾಪರ್ಟಿ ಎಲ್ಲ ಹೊರಟೋಗ್ಬಿಡುತ್ತೆ. ಅದಕ್ಕೆ ಬಿಸಿ ಇರುತ್ತಲ್ವ, ನಾವು ರುಬ್ಬಬೇಕಾದ್ರೆ ಮಿಷನಲ್ಲಿ ಹೀಟ್ ಆಗಿಬಿಡುತ್ತೆ. ಹಾಗಾಗಿ ಇದರಲ್ಲಿ ಮೆಡಿಸಿನ್ ಇರೋ ಪ್ರಾಪರ್ಟಿನ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಕುಟ್ಕೋಬೇಕು ನಾವು, ಈ ಕುಟಾಣಿನಲ್ಲಿ ಕುಟ್ಕೋಬೇಕಾಗುತ್ತೆ. ನಿಮ್ಮಲ್ಲಿ ಕುಟಾಣಿ ಇಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಏನಾದರೂ ಬೇರೆ ಕಲ್ಲಿದ್ರೆ, ರುಬ್ಬಂತ ಕಲ್ಲು ಸಿಕ್ಕರೆ ಅದರಲ್ಲಿ ನೀವು ಕುಟ್ಬೋದು, ಇಲ್ಲಾಂದರೆ ನೀವು ಹರಿಬೋದು. ಹರಿದ್ಬಿಟ್ಟು ಅದ್ರ ರಸನ ತಕ್ಕೋಬೋದು. ಈಗ ನಾನು ಕುಟ್ತಾ ಇದ್ದೀನಿ ಕುಟಾಣಿಯಲ್ಲಿ. ಇದರಲ್ಲಿ ಯಾವುದನ್ನು ಮಿಕ್ಸ್ ಮಾಡೋ ಹಾಗಿಲ್ಲ, ಓನ್ಲಿ ಬರೀ ಎಲೆ ಮಾತ್ರ ನಾನು ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಎಲೆ ತಗೊಂಡಿದ್ದೆ, ಇಷ್ಟು ಬಂದಿದೆ ಸಾಕು. ಒಂದು ಎಲೆ ತಗೊಂಡ್ರೆ ಜಾಸ್ತಿ ಬೇಕಿಲ್ಲ ನಮಗೆ. ಬರೀ ಇದು ಒನ್ ಟೈಮಿಗೆ ಮಾಡ್ತಾ ಇರೋದು ನಾನು. ಒನ್ ಟೈಮಿಗೆ ಒಂದೆಲೆ ತಗೊಂಡಿದ್ದೀನಿ ನಾನು. ಬೆಳಗ್ಗೆಗೆ ಒಂದೆಲೆ, ಸಂಜೆಗೆ ಒಂದೆಲೆ. ನಾವು ಸಪ್ರೇಟ್ ಸಪ್ರೇಟೇ ಮಾಡ್ಕೋಬೇಕಾಗುತ್ತೆ. ಒಟ್ಟಿಗೆ ಮಾಡಿ ಜ್ಯೂಸನ್ನು ಇಟ್ಕೋಬಾರ್ದು. ಯಾವಾಗ ನಾವು ಕುಡಿತೀವೋ ಆವಾಗ. ಪಪ್ಪಾಯ ಎಲೆ ಎಲ್ಲ ಕಡೆಯೂ ಸಿಗುತ್ತೆ. ನಮ್ಮ ಮನೆ ಹತ್ರ ಇಲ್ಲ ಅಂದ್ರೂ ಟೆನ್ಷನ್ ಏನೂ ಇಲ್ಲ, ಪಕ್ಕದ ಮನೆ ಹತ್ರನಾದರೂ ಸಿಗುತ್ತೆ. ಹಾಗಾಗಿ ಒಮ್ಮೆ ನೀವು ಟ್ರೈ ಮಾಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಎಲ್ಲ ಕುಟ್ಕೋಬೇಕಾಗುತ್ತೆ. ಹೀಗೆ ನುಣ್ಣಗೆ ನೀರು ಹಾಕಬಾರ್ದು, ನೀರು ಹಾಕ್ದೇನೆ ಹೀಗೆ ಕುಟ್ಟಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಹೀಗೆ ಕುಟ್ತಾ ಇದ್ದೀನಿ, ಹೀಗಾಗಿದೆ. ಇನ್ನು ಸ್ವಲ್ಪ ಕುಟ್ಕೋಬೇಕಾಗುತ್ತೆ. ನಿಮ್ಮಲ್ಲಿ ಕುಟ್ಟಾಣಿ ಇಲ್ಲ ಅಂದರೆ ಅರಿಯೋ ಕಲ್ಲಲ್ಲಿ ನೀವು ಹರ್ಕೋಬೋದು. ನೋಡಿ, ಇದೆ ಕುಟ್ಟಿದ್ದೀನಿ. ಈಗ ಕುಟ್ಟಿರೋದನ್ನು ಗಾಜಿನ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನೀಗ ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಅಂದರೆ ತುಂಬ ಬಿಸಿ ಇರೋ ನೀರು ಹಾಕ್ಕೋಬಾರ್ದು, ಸ್ವಲ್ಪ ಲೈಟಾಗಿ ಉಗುರು ಬೆಚ್ಚಗಿರೋ ನೀರನ್ನು ಹಾಕ್ಕೋಬೇಕು. ಎಷ್ಟು ಹಾಕ್ಕೋಬೇಕಂದ್ರೆ ಒಂದು ಸ್ವಲ್ಪನೇ ಸ್ವಲ್ಪ ಹಾಕ್ಕೋಬೇಕು. ನಮ್ಗೆ ಇದರಲ್ಲಿ ಬರೀ 10 ml ಮಾತ್ರ ಬೇಕಾಗಿದೆ, ಅಷ್ಟೇ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇದು ನೀಟಾಗಿ ಈ ಥರ ಕೈಯಲ್ಲೇ ಕಿವುಚಬೇಕಾಗುತ್ತೆ, ಜಾಸ್ತಿ ಕಿವುಚೋ ಅಷ್ಟೇನಿಲ್ಲ. ಇಲ್ಲಿ ನೋಡಿ, ಕಿವುಚಿದ್ರೆ ಜಸ್ಟು ಇದ್ರ ಇದ್ರ ಫ್ಲೇವರ್ ಬಿಟ್ಕೊಂಡ್ರೆ ಸಾಕು ನಮಗೆ. ಇದರಲ್ಲೇ ತುಂಬ ಮೆಡಿಷನ್ ಇರುತ್ತೆ. ಹಾಗಾಗಿ ನೋಡಿ, ಇಷ್ಟೇ ಜಸ್ಟ್ ಕಿವುಚ್ಕೊಳ್ತಾ ಇದ್ದೀನಿ ನಾನು. ಚೆನ್ನಾಗಿ ಕಿವುಚಾದ್ಮೇಲೆ ಮಿಕ್ಸ್ ಮಾಡಬೇಕಾಗುತ್ತೆ. ಇದೆಲ್ಲ ನೀಟಾಗಿ ರಸ ಬಂದಿರುತ್ತೆ ನೋಡಿ, ಬಿಟ್ಕೊಂಡಿದೆ ರಸ. ಈಗ ನಾನು ಇದನ್ನು ಸೋಸ್ಕೊಳ್ತೀನಿ. ಕಾಟನ್ ಬಟ್ಟೆನಲ್ಲಾದರೂ ಸೋಸ್ಕೋಬೋದು, ಮನೇಲಿ ಟೀ ಸೋಸೋ ಅಂಥದ್ದು ಇರುತ್ತಲ್ವ, ಅದರಲ್ಲೂ ಸೋಸ್ಕೋಬೋದು. ಇದು ಫಸ್ಟೆಲ್ಲ ಹಿಂಡ್ಬಿಟ್ಟು ತೆಗಿಯೋಣ. ಹೀಗೆ ಇದು ಪೂರ್ತಿ ಹಿಂಡಿದರೆ ಆಯಿತು. ದೊಡ್ಡದೆಲೆ ಬೇಡ, ಚಿಕ್ಕದು ಸ್ಮಾಲ್ ಎಲೆ ತಗೊಳ್ಳಿ ಸಾಕು. ಈಗ ರಸ ರೆಡಿ ಆಯಿತು. ಈ ರಸನ ನಾವು ಇದಕ್ಕೆ ಸೋಸ್ಕೋಬೇಕಾಗುತ್ತೆ. ಕಾಟನ್ ಬಟ್ಟೆನಲ್ಲಾದರೂ ಸೋಸ್ಕೋಬೋದು, ಇಲ್ಲ ಟೀ ಸೋಸೋದ್ರಲ್ಲಿ ಸೋಸ್ಕೋಬೋದು. ನೋಡ್ತಾ ಇರ್ಬೋದು, ಜಾಸ್ತಿ ಬೇಕಾಗಿಲ್ಲ, ಇಷ್ಟು ಸಾಕು ನಮ್ಗೆ. ಇಷ್ಟು ಬಂದರೆ ಸೋಸ್ಬಿಟ್ಟು ಈ ಥರ ತೆಗೆದ್ಬಿಡೋದು. ನೋಡಿ, ಇದು ಜ್ಯೂಸ್ ರೆಡಿಯಾಗಿದೆ. ಇದು ಯಾವ ಥರ ತಗೊಳ್ಳೋದಂತ ಹೇಳ್ಕೊಡ್ತಾ ಇದ್ದೀನಿ. dengue ಜ್ವರ ಬಂದಾಗ ಇದು ನೋಡಿ, dengue ಜ್ವರ ಬಂದಾಗ ಮಾತ್ರ ನಾವು ತಗೋಬೇಕಾಗುತ್ತೆ. ಇದರಲ್ಲಿ ದೊಡ್ಡವ್ರಿಗಾದರೆ 10 ml ಕೊಡಿ. ನನಗೆ ಗೊತ್ತಾಗಲ್ಲ ಅಂತ ಹೇಳಿ ಇದರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು 10 mlದು, ಇದು 5 mlದು. ಇದೆಷ್ಟು ಟೈಮ್ ತಗೋಬೇಕು ಅಂದರೆ 2 ಟೈಮ್ ತಗೋಬೇಕು. ಖಾಲಿ ಹೊಟ್ಟೆನಲ್ಲಿ ಬ್ರಷ್ ಮಾಡಾದ್ಮೇಲೆ ಖಾಲಿ ಹೊಟ್ಟೆನಲ್ಲಿ ನೀರು ಕುಡಿಬಾರ್ದು. ಹಾಗೆ ಈ ಜ್ಯೂಸ್ ಪಪ್ಪಾಯ ರಸ ಮಾಡ್ಕೊಂಡು 10 ml ಕುಡಿದ್ಬಿಟ್ಟು ಮತ್ತೆ ಬೇಕಾದರೆ ಸ್ವಲ್ಪ ನೀರು ಕುಡೀರಿ. ನಮ್ಗೆ ಸ್ವಲ್ಪ ಕಹಿ, ಅಷ್ಟು ಕಹಿ ಇರಲ್ಲ ಅದು. ಕಹಿ ಅನಿಸಿದ್ರೆ ಸ್ವಲ್ಪ ಬೆಲ್ಲನೋ ಇಲ್ಲ ಹನಿನೋ ಒಂದು ಸ್ಪೂನು ತಗೋಬೋದು. 12 ವರ್ಷದ ಒಳಗಡೆ ಇರೋ ಈ ಮಕ್ಕಳಿಗೆ 5 ml ಕುಡಿ ಸಾಕು, ಇಷ್ಟು ಸಾಕಾಗುತ್ತೆ. ಅವ್ರಿಗೆ 1 ಟೈಮ್ ಕೊಟ್ಟರು ಸಾಕು ಅವರಿಗೆ. ದೊಡ್ಡವ್ರು ಮಾತ್ರ 2 ಟೈಮ್ ತಗೊಳ್ಳಿ. ಇದು ತಗೊಳ್ಳೋದ್ರಿಂದ ಪ್ಲೇಟ್ಲೆಟ್ಸ್ ಕೌಂಟ್ ಜಾಸ್ತಿ ಆಗುತ್ತೆ. ಮತ್ತು ನಿಮಗೆ ತುಂಬ ಸುಸ್ತು, ಆ ಬಾಡಿನಲ್ಲಿ ತುಂಬ ಸುಸ್ತಿರುತ್ತೆ, ಆ ಸುಸ್ತು ಸ್ವಲ್ಪ ಕಡಿಮೆ ಆಗುತ್ತೆ. ನಮ್ಮನೆಯವರಿಗೆ dengue ಜ್ವರ ಆದಾಗ ಇದು ಡೈಲಿ 2 ಟೈಮ್ಸ್ ಕೊಡ್ತಾ ಇದ್ದೆ ನಾನು. ಇದು ಕೊಟ್ಟಿದ್ರಿಂದ ವೈಟ್ ಪ್ಲೇಟ್ಸ್ ತುಂಬ ಜಾಸ್ತಿ ಆಯಿತು ಅವರಿಗೆ, ಕೌಂಟಿಂಗ್ ಜಾಸ್ತಿ ಬಂತು ಚೆಕ್ ಮಾಡಿಸಿದಾಗ. ಹಾಗಾಗಿ ನೀವು ಒಮ್ಮೆ ಟ್ರೈ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದರಲ್ಲಿ ಯಾವುದನ್ನು ನಾನು ಮಿಕ್ಸ್ ಮಾಡಿಲ್ಲ, ಹಾಗೆ ಡೈರೆಕ್ಟಾಗಿ ಎಲೆನಲ್ಲೇ ಮಾಡಿ ತೋರಿಸಿದ್ದೀನಿ. ನೀವು ಇದರಲ್ಲಿ ಏನು ಮಿಕ್ಸ್ ಮಾಡಬೇಡಿ, ಮತ್ತು ಜಾಸ್ತಿನೂ ತಗೋಬೇಡಿ. ಇಷ್ಟೇ ನಾನು ಎಷ್ಟು ತೋರಿಸಿದ್ದೀನಿ ಇದೇ ಮೆಜರ್ಮೆಂಟನ್ನು ತಗೊಳ್ಳಿ. ನೀವು ಮೆಡಿಸಿನ್ ತಗೊಳ್ತಾ ಇದ್ದರೆ ಇದು ತಗೊಳ್ಳೋದ್ರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ. ಅದ್ರ ಜೊತೆಗೆ ಮೆಡಿಸಿನ್ ಜೊತೆಗೆ ನೀವು ಇದನ್ನು ಯೂಸ್ ಮಾಡಿ. ಹಾಸ್ಪಿಟ್ಲಿಗೆ ಕಂಪಲ್ಸರಿ ತೋರಿಸ್ಕೊಳ್ಳಿ. ನೀವು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಅದ್ರ ಜೊತೆ ಇದು ಉಪಯೋಗ ಮಾಡ್ಬೋದು ನೀವು. ಮನೆ ಮದ್ದಿದು ಯಾವುದಕ್ಕೂ ಯಾವುದು ಸೈಡ್ ಎಫೆಕ್ಟ್ ಇಲ್ಲ ಇದು. ಹಾಗಾಗಿ ನಿಮಗೆ ಯೂಸ್ ಆಗಲಿ ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಇದು ನಮ್ಮ ಅಪ್ಪಾಜಿಯವರು ನನಗೆ ತಿಳಿಸ್ಕೊಟ್ಟಿದ್ರು, ನಮ್ಮ ಮನೆಯವ್ರಿಗೆ ಆಗಿತ್ತು, ಹಾಗಾಗಿ ಅವರಿಗೆ ಗುಣಮುಖವಾದರು. ಇದರಿಂದ ಜ್ವರನೂ ಕಡಿಮೆ ಆಯಿತು.
ಈ ರಸ ಕುಡಿಯೋದ್ರಿಂದ ನಿಮಗೆ ತುಂಬ ಉಪಯೋಗವಾಗುತ್ತೆ. ಇದ್ರ ಜೊತೆಗೆ ನೀವು ಮೆಡಿಸಿನ್ ತಗೊಳ್ಳಿ, ಟ್ಯಾಬ್ಲೆಟ್ ತಗೊಳ್ಳಿ. ಡಾಕ್ಟ್ರ್ ಏನೆಲ್ಲ ಕೊಟ್ಟಿರ್ತಾರೆ ಔಷಧಿನ ಅದನ್ನು ಮಿಸ್ ಮಾಡ್ದೇ ಅದನ್ನು ನೀವು ಯೂಸ್ ಮಾಡಬೇಕಾಗುತ್ತೆ. ನೀವು ಅನ್ಕೋಬೋದು ಇದರಿಂದ ಆ ಟ್ಯಾಬ್ಲೆಟು ಇದು ಎರಡು ತಗೊಂಡ್ರೆ ಸೈಡ್ ಎಫೆಕ್ಟ್ ಆಗುತ್ತಾ ಅಂತ ಹೇಳಿ. ಖಂಡಿತವಾಗೂ ಅದು ಆ ಥರ ಏನೂ ಆಗೋದಿಲ್ಲ. ಯಾಕಂದರೆ ನಾನು ಯೂಸ್ ಮಾಡಿರೋದ್ರಿಂದ ನಿಮಗೆ ನನ್ನ ಅನುಭವವನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಮ್ಮನೆಯವರಿಗೆ ಆಗಿತ್ತು dengue ಜ್ವರ, ಹಾಗಾಗಿ ಅವರಿಗೆ ಟ್ಯಾಬ್ಲೆಟ್ ಜೊತೆ ಇದು 3 ದಿನ ಮಾಡಿಕೊಟ್ಟೆ. ಅವರು ತುಂಬ ಬೇಗ ಗುಣಮುಖವಾದರು. ಹಾಗಾಗಿ ಇದು ಅಪ್ಪಾಜಿಯವರು ಹೇಳ್ಕೊಟ್ಟಿದ್ರು ಈ ಒಂದು ಪಪ್ಪಾಯ ಎಲೆಯ ಜ್ಯೂಸ್ ಮಾಡಿಕೊಡು ಅಂತ ಹೇಳಿ. ಈಗ ಡಾಕ್ಟ್ರೆಲ್ಲ ಸಜೆಸ್ಟ್ ಮಾಡ್ತಾರೆ ಪಪ್ಪಾಯ ಹಣ್ಣು ತಗೊಳ್ಳೋದಕ್ಕೆ. ಮತ್ತು ನಿಮಗೆ ಟ್ಯಾಬ್ಲೆಟು ಸಿಗುತ್ತೆ, ಪಪ್ಪಾಯಲ್ಲೇ ಮಾಡಿರೋ ಟ್ಯಾಬ್ಲೆಟ್ ಸಿಗುತ್ತೆ. ಅದೆಲ್ಲ ಮನೆ ಮುಂದೆ ಎಲ್ಲ ಕಡೆನೂ ಕೊಳಚೆ ನೀರನ್ನು ಬಿಟ್ಕೋಬೇಡಿ. ಮಳೆಗಾಲ ಆಗಿರೋದ್ರಿಂದ ತುಂಬ ಕಡೆ ತುಂಬ ಸೊಳ್ಳೆ ಜಾಸ್ತಿ ಆಗಿದೆ. ಹಾಗಾಗಿ ಸೊಳ್ಳೆಯಿಂದ ಸ್ವಲ್ಪ ಜಾಗೃತವಾಗಿ ಇರಿ. ಮನೆಯಲ್ಲಿ ಆದಷ್ಟು ಶುಚಿಯತೆಯನ್ನು ಕಾಪಾಡಿಕೊಳ್ಳಿ. ಹಾಗೆ ಅದ್ರ ಜೊತೆಗೆ ಬಿಸಿ ನೀರು ನೀವು ಯೂಸ್ ಮಾಡಬೇಕಾಗುತ್ತೆ. ಕಾಯಿಸ್ಬಿಟ್ಟು ಬಿಸಿ ನೀರನ್ನೇ ಕುಡೀರಿ. ಹಾಗಾಗಿ ನಿಮಗೆ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಸೊಳ್ಳೆ ಪರ್ದ ಇದ್ದರೆ ಮನೆಯಲ್ಲಿ ಸೊಳ್ಳೆ ಪರ್ದನ ಯೂಸ್ ಮಾಡಿ. ಆದಷ್ಟು ಅಕ್ಕಪಕ್ಕದವ್ರಿಗೂ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಏನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರೋ ಬೆಲ್ಲೈಕನ್ನು ಒತ್ತಿ, ಯಾಕಂದರೆ ನಾನು ಹಾಕಿರೋ ಮೊದಲನೇ ವಿಡಿಯೋ ನೀವೇ ನೋಡ್ಬೋದು. ಈ ವಿಡಿಯೋ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ.
ಇವತ್ತು ಈ ವಿಡಿಯೋ ನೋಡೋಕ್ಕೆ thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.